ಆನೇಕಲ್ ವಿಧಾನಸಭಾ ಕ್ಷೇತ್ರದ ಚಂದಾಪುರದಲ್ಲಿ ಗಣರಾಜ್ಯೋತ್ಸವ ಅಂಗವಾಗಿ ಸ್ವಾಮಿ ವಿವೇಕಾನಂದ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಐದಕ್ಕೆ ಮ್ಯಾರಥಾನ್ ಓಟವನ್ನು ಆಯೋಜಿಸಲಾಗಿತ್ತು. ಇನ್ನು ಚಂದಾಪುರ ವೃತ್ತದಲ್ಲಿ ಪ್ರಾರಂಭಗೊಂಡ ಮ್ಯಾರಥಾನ್ ಓಟವು ಸೂರ್ಯನಗರ ಆಟದ ಮೈದಾನದವರೆಗೆ ಕೊನೆಗೊಂಡಿತ್ತು. ಇನ್ನು ಐದಕ್ಕೆ ಮ್ಯಾರಥಾನ್ ಓಟಕ್ಕೆ ಜನಪ್ರತಿನಿಧಿಗಳು ಮತ್ತು ಸ್ಥಳೀಯ ಮುಖಂಡರುಗಳು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಮ್ಯಾರಥಾನ್ ಓಟದಲ್ಲಿ ಗೆಲುವು ಸಾಧಿಸಿದ ಕ್ರೀಡಾಪಟುಗಳಿಗೆ ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಚಿನ್ನಪ್ಪ ವೈ ಚಿಕ್ಕಹಾಗಡೆರವರು ಬಹುಮಾನ ವಿತರಿಸಿ ನಂತರ ಮಾತನಾಡಿದ ಅವರು, ಬುದ್ಧಿ ಬೆಳವಣಿಗೆಗೆ ಹೇಗೆ ಶಿಕ್ಷಣ ಅವಶ್ಯವೋ ಹಾಗೆಯೇ ದೇಹದ ಬೆಳವಣಿಗೆಗೆ ಕ್ರೀಡೆ, ವ್ಯಾಯಾಮ, ಯೋಗ ಅವಶ್ಯಕವಾಗಿದೆ ಎಂದರು. ಇನ್ನು ದೈಹಿಕ ಮತ್ತು ಮಾನಸಿಕ ಹಾಗೂ ಭೌತಿಕ ಬೆಳವಣಿಗೆಗೆ ಆಟೋಟಗಳು ಪೂರಕವಾಗಿದ್ದು, ಯಾರು ಪ್ರತಿದಿನ ಒಂದು ಗಂಟೆಗಳ ಕಾಲ ಕ್ರೀಡೆ, ವ್ಯಾಯಾಮ, ಯೋಗ, ಧ್ಯಾನ ಮಾಡುತ್ತಾರೆ ಅವರು ಮಾತ್ರ ಹೆಚ್ಚಿನ ನೆನಪಿನ ಶಕ್ತಿ ಹಾಗೂ ಮನಸ್ಸಿನ ಹತೋಟಿಯನ್ನು ಸಾಧಿಸಲು ಸಾಧ್ಯ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಸ್ವಾಮಿ ವಿವೇಕಾನಂದ ಸ್ಪೋರ್ಟ್ಸ್ ಕ್ಲಬ್ನ ಜೆ ಮೂರ್ತಿ, ಭೂಮಿ ಆರ್ಕಾಟಿಕ್ಸ್ ಸಂಸ್ಥೆಯ ಹಿಲಲಿಗೆ ಸಂತೋಷ್, ರಾಜ್ಯ ಪ್ರಶಸ್ತಿ ವಿಜೇತ ಚಂದಾಪುರ ಮಹೇಶ್, ಸ್ಥಳೀಯ ಮುಖಂಡರಾದ ವರದರಾಜು, ನಾಗರಾಜ ರೆಡ್ಡಿ, ಮುತ್ತುಕೇಶವ, ಹಿನಕಿ ರವಿ, ಕ್ರೀಡಾಪಟು ನಂಜುಂಡಪ್ಪ, ಸ್ಥಳೀಯ ಮುಖಂಡರುಗಳು ಸೇರಿದಂತೆ ಕ್ರೀಡಾಪಟುಗಳು ಭಾಗವಹಿಸಿದರು.
ಆಮೇಲೆ ಡಯಾಬಿಟಿಸ್, ಯಂಗ್ ಏಜಲ್ಲೇ ಡಯಾಬಿಟಿಸ್ ನೋಡ್ತಾ ಇದ್ದೀವಿ, ಫೀಮೇಲಲ್ಲಿ ಇನ್ಫರ್ಟಿಲಿಟಿ ನೋಡ್ತಿದ್ದೀವಿ, ಪಿ ಸಿ ಓಡಿಗಳು ನೋಡ್ತಾ ಇದ್ದೀವಿ, ಅಂದರೆ ರೆಗ್ಯುಲರ್ ಇರ್ರೆಗ್ಯುಲರ್ ಮೆನ್ಸ್ಟ್ರಲ್ ಸೈಕಲ್ಸ್ ನೋಡ್ತಾ ಇದ್ದೀವಿ. ಯಂಗ್ ಏಜಲ್ಲೇ ಮಕ್ಕಳಿಗೆಲ್ಲ ಕನ್ನಡಕ ಬರ್ತಾ ಇದೆ, ಸ್ಟ್ರೆಸ್ ಆಗ್ತಾ ಇದ್ದಾರೆ. ಪಿ ಯು ಒನ್ ಟೂ ಅಲ್ಲೇ ಆ ಏಜಿಗೆ ಸ್ಟ್ರೆಸ್ ಯಾಕೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇದರಲ್ಲಿ ಬೇಸಿಕ್ಕಾಗಿ ಲಾಂಗ್ ಟರ್ಮ್ ನಾವು ನೋಡಿದಾಗ ಈಗೀಗ in this decade we are far away from the nature. ರೋಗ ಬಂದಮೇಲೆ ಔಷಧಿ ಮೆಡಿಸಿನ್ಸ್ ತಗೊಳೋ ಬದಲು ನಾವೆಷ್ಟು ನೇಚರ್ಗೆ, ನಿಸರ್ಗಕ್ಕೆ ಹತ್ತಿರ ಆಗ್ತೀವೋ ಅಷ್ಟು ಕೆಲವೊಂದು ಕಾಯಿಲೆಗಳಿಂದ ನಾವು ದೂರ ಆಗ್ತೀವಿ. ಹೆಚ್ಚು ಸಮಯ ತಗೊಳ್ದೆ ಸಿಂಪಲ್ ಶಾರ್ಟಾಗಿ ಹೇಳ್ತೀನಿ. ನಿಸರ್ಗ ಅಂದ್ರೇ sun, earth, water, air. So first sun ಅಂತ ಹೇಳಿದಾಗ ಇವತ್ತೊಂದಿನ ನಾವು ಮ್ಯಾರಥಾನಲ್ಲಿ ಬಿಸಿಲಿಗೆ ಓಡಾಡೋದ್ರಿಂದ ಏನು ಉಪಯೋಗ ಆಗಲ್ಲ. ದಿನಕ್ಕೆ ಒಂದು ಹತ್ತರಿಂದ ಹದಿನೈದು ನಿಮಿಷ ದಿನ ಪ್ರತಿನಿತ್ಯ ಆಗದೇ ಇದ್ರೂ ವಾರಕ್ಕೆ ಒಂದು ನಲ್ವತ್ತೈದು ನಿಮಿಷ ಬೆಳಗಿನ ಬಿಸಿಲಿಗೆ ಎಕ್ಸ್ಪೋಸ್ ಆಗಬೇಕು. ಸನ್ಸ್ಕ್ರೀನ್ ಇಲ್ದೇನೆ, ವಾಟರ್ ಪ್ರೂಫ್ ಸನ್ಸ್ಕ್ರೀನ್ ಇಲ್ದೇನೆ ಬೆಳಗಿನ ಬಿಸಿಲಿಗೆ ಎಕ್ಸ್ಪೋಸ್ ಆದಾಗ ವಿಟಮಿನ್ ಡಿ ನಮಗೆ ನ್ಯಾಚುರಲ್ ಇಂದ ಸಿಕ್ಕತ್ತೆ. ಸನ್ ಡೈರೆಕ್ಟ್ ಎಕ್ಸ್ಪೋಜರ್ ಆಗೋದ್ರಿಂದ ವಿಟಮಿನ್ ಡಿ ಸ್ಯಾಶೇಟ್ಸ್, ಮಾತ್ರೆ ಇವುಗಳನ್ನ ತಗೊಂಡ್ರೆ ಲಿವರ್ಗೆ ಅಗೈನ್ ಬರ್ಡನ್ ಆಗುತ್ತೆ. ಸನ್ನಿಂದ ಬೆಳಿಗ್ಗೆ ಹದಿನೈದರಿಂದ ಇಪ್ಪತ್ತು ನಿಮಿಷ ರೆಗ್ಯುಲರ್ ಆಗಿ, ಇಲ್ಲ weekly forty five minutes vitamin ಡಿಗೆ ಎಕ್ಸ್ಪೋಸ್ ಆಗೋದ್ರಿಂದ ಜಾಯಿಂಟ್ ಪೈನ್ಸ್, ಶುಗರ್ ಇರೋರಿಗೆ ಶುಗರ್, ಇವು ಎಲ್ಲಾನು ಆಟೋಮೆಟಿಕಲಿ ಲೋ ಲೆವೆಲ್ಸಿಗೆ ಬರುತ್ತೆ. ಕಮಿಂಗ್ ಟು ವಾಟರ್ ಈಗ ಎಲ್ಲ ಕಡೆಗೂ ಟ್ರಾವೆಲಿಂಗ್ ಮಾಡ್ತಾ ಇರ್ತೀವಿ, ಎಲ್ಲರೂ ಬಿಸ್ಲರಿ ಬಾಕ್ಸಸ್ನ ತಗೊಂಡು ಹೋಗ್ತೀವಿ. ಎಲ್ಲ ಕಡೆಗೂ ಹೋದ್ರೂ ಎಲ್ಲಿ ಹೋದ್ರೂ we will ask for Bisleri, Kinley, Omkar, whatever the packed water. But actually ಏನಾಗುತ್ತೆ, ಒಂದು ಕನ್ನಡದಲ್ಲಿ ಹಳೆ ಹಾಡುಗಳೆಲ್ಲ ಇದೆ, ನಾನು ಏಳು ಕೆರೆ ನೀರು ಕುಡ್ದೆ, ನಾನು ಆ ಕೆರೆ ನೀರು ಕುಡ್ದೆ, ಈ ಕೆರೆ ನೀರು ಕುಡ್ದೆ. The idea behind that is the minerals will be there from the local. We need to drink the localised water. ಈಗೀಗ ಟ್ರಾವೆಲಿಂಗ್ ಎಲ್ಲರೂ ಮಾಡ್ತಾರೆ, ಅಲ್ಲಿ ಇಲ್ಲಿ ಎಲ್ಲ ದೇಶ ಸುತ್ತಾ ಇದ್ದಾರೆ. ಬಟ್ ಆ ಸುತ್ತಿದಾಗ ಅಲ್ಲಿ ಇರೋ ಪ್ಯೂರಿಫೈಡ್ ಕುಡಿಯೋಕ್ಕೆ ಲಾಯಕ್ಕಾಗಿರುವಂಥ ನೀರನ್ನು ಕುಡೀರಿ. ಎಲ್ಲ ಕಡೆಗೂ ಹೋದ್ರೂ ಬಿಸ್ಲರಿ ಪ್ಯಾಕ್ಡ್ ವಾಟರ್ನ ಕುಡಿಬೇಡಿ.
ಸ್ನೇಹಿತರು ಜೊತೆಗೂಡಿ ಇವತ್ತು ನಾಡಿನ ಉದ್ದಗಲಕ್ಕೂ ಬಹಳ ವಿಭಿನ್ನವಾಗಿ ನಮ್ಮ ಸಂವಿಧಾನ ದಿನಾಚರಣೆ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮನುಷ್ಯನಿಗೆ ಬಹಳ ಮುಖ್ಯವಾಗಿ, ಅದು ಇಂದಿನ ಯುಗದಲ್ಲಿ ಬಹಳ ಮುಖ್ಯವಾಗಿ ತನ್ನ ದೇಹವನ್ನು ಕಾಪಾಡ್ಕೊಳ್ತಕ್ಕಂಥ ಮತ್ತು ಆರೋಗ್ಯವನ್ನು ಕಾಪಾಡ್ತಕ್ಕಂಥ, ದೈಹಿಕವನ್ನು ದೈಹಿಕ ಸಮತೋಲನ ಕಾಪಾಡ್ತಕ್ಕಂಥ ಇಂಥ ಮ್ಯಾರಥಾನ್ ಕ್ರೀಡಾಪಟು ಕ್ರೀಡೆಗಳು ಭಾಳ ಅತ್ಯವಶ್ಯಕ. ಅದರಲ್ಲೂ ನಗರೀಕರಣ, ಮೊಬೈಲು ಇಂಥ ಒಂದು ಜಾಗತಿಕ ಪ್ರಪಂಚದಲ್ಲಿ ನಾವೆಲ್ಲರೂ ಕೂಡ ಡಾಕ್ಟರ್ ಮೇಡಮ್ ಅವರು ಭಾಳ ಒಂದು ಮೂರು ಟಿಪ್ಸನ್ನು ಕೊಟ್ಟರು, ಭಾಳ ಅದ್ಭುತವಾಗಿ. ಪ್ರಕೃತಿ ದತ್ತವಾಗಿರ್ತಕ್ಕಂಥ ಮನುಷ್ಯನಿಗೆ ನಾವು ಪ್ರಕೃತಿ ದತ್ತವಾಗಿ ಏನೆಲ್ಲ ಸಿಗ್ತದೆ ಅದನ್ನು ಇವತ್ತು ದಕ್ಕಿಸ್ಕೊಳ್ಳಲ್ಲಿ ವಿಫಲ ಆಗ್ತಾ ಇದ್ದೀವಿ. ಮತ್ತು ಇವತ್ತು ಎಲ್ಲವೂ ಕೂಡ ಕಲುಷಿತವಾಗ್ತದೆ. ನಾವು ತಿನ್ನೋ ಆಹಾರದಿಂದ ಹಿಡಿದು ಕುಡಿಯೋ ನೀರಿಂದ ಹಿಡಿದು ನಮ್ಮ ಪರಿಸರದಲ್ಲಿ ಕೂಡ ಹಲವಾರು ಮಾಲಿನ್ಯಗಳು ಆಗ್ತದೆ. ಇವತ್ತು ಶಬ್ದ ಮಾಲಿನ್ಯ ಇರ್ಬೋದು, ಪರಿಸರ ಮಾಲಿನ್ಯ ಇರ್ಬೋದು, ಸ ನಮ್ಮ ಪರಿಸರದಲ್ಲಿ ಬಹಳಷ್ಟು ಮಾಲಿನ್ಯ ಆಗ್ತದೆ. ಇದಕ್ಕೆಲ್ಲ ನಮ್ಮಗಳೇ ಕಾರಣ. ಇವತ್ತು ಇದ್ದಂಥ ನಮ್ಮ ಪರಿಸರ ನಮ್ಮ ಮನುಷ್ಯನ ಏನು ಆಸೆ, ದುರಾಸೆಯಿಂದ ಇವತ್ತು ಸಂಪೂರ್ಣವಾಗಿ ಪ್ರಕೃತಿಯನ್ನು ನಾಶ ಮಾಡ್ತಾ ಇದೆ. ಇವತ್ತು ಪ್ರಕೃತಿಯನ್ನು ನಾಶ ಮಾಡಿದ್ರಿಂದ ಇಡೀ ವಿಶ್ವದಕ್ಕೆ ಕೊರೋನಾ ಸಂದರ್ಭದಲ್ಲಿ ಬಹಳ ತಕ್ಕ ಪಾಠವನ್ನು ಕಲಿಸ್ತು. ಏ ಮನುಷ್ಯ, ನೀನು ಪ್ರಕೃತಿಯನ್ನು ಹಾಳು ಮಾಡಿದ್ರೆ ನೀನು ಯಾವುದೇ ಕಾರಣಕ್ಕೂ ಈ ಭೂಮಿ ಮೇಲೆ ಇರಲಿಕ್ಕೆ ಸಾಧ್ಯ ಅಂತೇಳಿ ನಮಗೆ ಕೊರೋನಾ ಸಂದರ್ಭದಲ್ಲಿ ಗಾಳಿ ಎಷ್ಟು ಮುಖ್ಯ ಅಂತಕ್ಕಂಥದ್ದನ್ನು ತೋರಿಸ್ಕೊಟ್ಟಿದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಪರಿಸರವನ್ನು ಉಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಮತ್ತು ಯುವಕರಿಗೆ ಬಾಲ್ಯದಲ್ಲಿ ಇಂಥ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಸಂಘ ಸಂಸ್ಥೆಗಳ ಜೊತೆಗೆ ಸರ್ಕಾರಗಳು ಕೂಡ ಉತ್ತೇಜನವನ್ನು ಕೊಡ್ತಕ್ಕಂಥ ಕೆಲಸಗಳನ್ನು ಮಾಡಬೇಕು. ಇವತ್ತು ನಮ್ಮ ಮಹೇಶು, ನಾವು ಇಲ್ಲೆಲ್ಲ ಇದ್ದೀವಿ. ನಮ್ಮ ನಾವೆಲ್ಲರೂ ಕೂಡ ಈ ಸ್ಥಾನಮಾನಕ್ಕೆ ಬರೋದಕ್ಕೆ ನಮ್ಮ ಯುವ ಸಬಲೀಕರಣ ಕ್ರೀಡಾ ಇಲಾಖೆ ಅಲ್ಲಿ ಯುವಕರಿಗೆ ಭಾಳ ಆದ್ಯತೆ ಇತ್ತು.
ಈ ಯಾವಾಗ ಈ ರಾಜಕೀಯ ಬಂತು, ಇವತ್ತು ಯುವಕರಿಗಿದ್ದಂಥ ಎಲ್ಲ ಕಾರ್ಯಚಟುವಟಿಕೆಗಳು ನಿಂತೋಗಿದ್ದಾವೆ. ಹಾಗಾಗಿ ಇವತ್ತು ಇಲ್ಲಿ ಭಾಳ ಜನ ನಮ್ಮ ಸಹೋದರ ಮ್ಯಾರಥಾನ್ ನಿರಂತರ ಓಡ್ತಾ ಇರ್ತಾರೆ. ನಮ್ಮ ಹಳೆ ಚಂದಾಪುರ ಕ್ರೀಡಾಪಟು ಮತ್ತು ನಮ್ಮ ತಪಸ್ವ ಕಾಲೇಜಿನ ಪ್ರಾಂಶುಪಾಲರು ಮತ್ತು ಯನ್ನಾಗರ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರಾದಂಥ ರವಿಕುಮಾರು, ಮಹೇಶ್ ಅವರು, ಹಲವಾರು ಜನ ವೈದ್ಯರು ಎಲ್ಲರೂ ಕೂಡ ಈ ಸಣ್ಣ ಕಾರ್ಯಕ್ರಮ ಆದರೂ ಕೂಡ ಒಂದು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಎಲ್ಲರೂ ಕೂಡ ಇಲ್ಲಿ ಭಾಗವಹಿಸಿದ್ದೀರಾ. ನಿಮ್ಮೆಲ್ಲರಿಗೂ ತುಂಬು ಹೃದಯದ ವಂದನೆಗಳು. ಬೆಳಗ್ಗೆ ಆ ಮಂಜಿನ ವಾತಾವರಣದಲ್ಲಿ ನೀವೆಲ್ಲರೂ ಕೂಡ ಈ ಮ್ಯಾರಥಾನ್ನಲ್ಲಿ ಭಾಗವಹಿಸಿದ್ದೀರಾ. ಇದನ್ನು ಸಂಘಟನೆ ಮಾಡಿದಂಥ ಮೂರ್ತಿ ಮತ್ತು ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ರಿಗೂ ಕೂಡ ವೈದ್ಯಾಧಿಕಾರಿಗಳು ಬಹಳ ಸ್ಪಷ್ಟವಾಗಿ ಬಹಳ ವಿಚ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಅದನ್ನೆಲ್ಲ ನಾವು ಮೈಗೂಡಿಸ್ಕೋಬೇಕಾಗ್ತದೆ. ಇವತ್ತು ಪ್ರಕೃತಿಯಲ್ಲಿ ನಾವು ಪ್ರಕೃತಿನ ಉಳಿಸಿಲ್ಲ ಅಂದರೆ ನಾವು ನೀವೆಲ್ಲ ಯಾರು ಕೂಡ ಇರಲಿಕ್ಕೆ ಸಾಧ್ಯ ಇಲ್ಲ. ಮನುಷ್ಯನ ಅಗಾಧವಾದ ದುರಾಸೆಯಿಂದ ಇವತ್ತು ಪ್ರಕೃತಿಯನ್ನು ನಾಶದ ಜೊತೆಗೆ ನಾವು ಕೂಡ ಮಾಯ ಆಗ್ತಾ ಇದೀವಿ. ಹಾಗಾಗಿ ಪ್ರಕೃತಿಯನ್ನು ಉಳಿಸುವ ಜೊತೆಗೆ ನಮ್ಮ ಈ ದೇಶೀಯ ಕ್ರೀಡೆಗಳನ್ನು ಮತ್ತು ಪರಿಸರದ ಒಂದು ಕಾಳಜಿಯನ್ನು ಪ್ರತಿಯೊಬ್ಬರು, ಯಾರೋ ಪಂಚಾಯತಿಯವ್ರು ಮಾಡ್ತಾರೆ, ಪುರಸಭೆಯವ್ರು ಮಾಡ್ತಾರೆ ಅಂತಕ್ಕಂಥದ್ದಲ್ಲ, ಪ್ರತಿಯೊಬ್ಬ ನಾಗರಿಕನು ಕೂಡ ಪರಿಸರವನ್ನು ಉಳಿಸ್ತಕ್ಕಂಥದ್ದು, ಗಿಡ ಮರವನ್ನು ಉಳಿಸ್ತಕ್ಕಂಥದ್ದು, ನಮ್ಮ ದೇಶೀಯ ಕ್ರೀಡೆಗಳಲ್ಲಿ ಉಳಿಸ್ತಕ್ಕಂಥದ್ದು, ನಾಡು ನುಡಿ ಸಂಸ್ಕೃತಿ ಬಗ್ಗೆ ನಮ್ಮೆಲ್ಲ ಯುವಕರಲ್ಲಿ ಒಂದು ಅಭಿಮಾನವನ್ನು ಮೂಡಿಸ್ತಕ್ಕಂಥದ್ದು. ಮತ್ತು ಇವತ್ತಿನ ನಾಡಿನ ಉದ್ದಗಲಕ್ಕೂ ನಮ್ಮ ದೇಶದ ಎಪ್ಪತ್ತಾರು ವರ್ಷಗಳು ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಈ ದೇಶದಲ್ಲಿರ್ತಕ್ಕಂಥ ಹತ್ತು ಹಲವಾರು ಭಾಷೆಗಳು, ನೂರಾರು ಧರ್ಮಗಳು ಎಲ್ಲವನ್ನ ಒಗ್ಗೂಡಿಸಿ ನಾವೆಲ್ಲ ಭಾರತೀಯರು ಯಾಕೆ ಬದುಕಬೇಕು ಅಂತಕ್ಕಂಥದ್ದನ್ನ ಒಂದು ಕಲ್ಪನಾತೀತವಾಗಿ ಒಂದು ವಿಶ್ವಕ್ಕೆ ಒಂದು ಮಾದರಿಯನ್ನ, ಸಂವಿಧಾನವನ್ನ ಜಾರಿ ಮಾಡಿದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೆನೀತಾ ಇವತ್ತು ನೂರ್ ನೂರು ಕಿಲೋಮೀಟರ್ಗೆ ಒಂದೊಂದು ಭಾಷೆ, ನೂರ್ ನೂರು ಕಿಲೋಮೀಟರ್ಗೆ ಒಂದೊಂದು ಧರ್ಮ, ವಿಭಿನ್ನವಾದ ಭಾಷೆ, ಹಲವಾರು ಧರ್ಮಗಳು, ಹಲವಾರು ಉಪಹಾರಗಳು ಆದರೂ ಕೂಡ ನಾವು ಬೇರೆ ಬೇರೆ ಧರ್ಮಗಳು ಏನೇ ಆಗಿದ್ರೂ ಕೂಡ ದೇಶದ ಸಮಸ್ಯೆ ಬಂದಾಗ ನಾವೆಲ್ಲ ಭಾರತೀಯರು ಅಂತಕ್ಕಂಥ ಮನೋಭಾವನೆಯನ್ನು ಉಟ್ಕೋಬೇಕಾಗ್ತದೆ. ಮತ್ತೆ ಈ ಎಪ್ಪತ್ತೈದು ವರ್ಷಗಳ ಕೂಡ ಇನ್ನೂ ಕೂಡ ನಮ್ಮ ದೇಶ ಅಭಿವೃದ್ಧಿಯತ್ತ ಸಾಗಲಿಕ್ಕೆ ನಾವು ಕೂಡ ಎಲ್ಲರೂ ಪ್ರತಿಯೊಬ್ಬ ನಾಗರಿಕ ಕೂಡ ಕೈ ಜೋಡಿಸ್ಬೇಕಾಗ್ತದೆ. ಮತ್ತೊಮ್ಮೆ ಇಲ್ಲಿ ಆಯೋಜಕರಿಗೆ ಎಲ್ರಿಗೂ ಕೂಡ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಮತ್ತೆ ಇಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳಿಗೂ ತುಂಬು ಹೃದಯದ ವಂದನೆಗಳನ್ನು ಸಲ್ಲಿಸ್ತೇನೆ.
ಇವತ್ತು ನಾವು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಮುಂದುವರೆದಿದ್ದರೂ ಸಹ ಒಂದು ಆರೋಗ್ಯಯುತವಾದಂತಹ ಜೀವನವನ್ನು ಮಾಡಲು ಸ್ವಲ್ಪ ಶ್ರಮ ವಹಿಸ್ತಾ ಇದ್ದೀವಿ. ಸೊ ಇಂಥ ಒಂದು ಕಾರ್ಯಕ್ರಮಗಳು ಸತತವಾಗಿ ನಡೀತಾ ಇದ್ದರೆ ನಮ್ಮ ಈ ಒತ್ತಡದ ನಡುವೆಯೂ ಸಹ ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೋದು. ನಮ್ಮ ಡಾಕ್ಟರ್ ಮೇಡಮ್ ಹೇಳಿದ ರೀತಿಯಲ್ಲಿ ನಾವು ಎಲ್ಲ ರೀತಿಯಂಥ ಒಂದು ನಮ್ಮ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ರೀತಿಗಳನ್ನು ನಾವು ಅಳವಡಿಸ್ಕೊಂಡ್ರೆ ನಿಜವಾಗ್ಲೂ ಆರೋಗ್ಯವಾದಂಥ ಜೀವನವನ್ನು ಮಾಡ್ತಿದ್ದೀವಿ.
ಮತ್ತೊಂದು ಸರಿ ಹೇಳ್ತೀನಿ, ನನ್ನ ಹೆಸರು ರವಿ ಸರ್ ಅಂತ, ತಪಸ್ಯ ಪಿ ಯು ಅಂಡ್ ಡಿಗ್ರಿ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಡೈರೆಕ್ಟರ್ ಆಗಿದ್ದೀನಿ. ನಮ್ಮ ಕಾಲೇಜು ಎರಡು ಸಾವಿರದ ಹದಿನೈದರಲ್ಲಿ ಪ್ರಾರಂಭ ಆಗಿ ಕೇವಲ ಇಪ್ಪತ್ತ್ಮೂರು ಮಕ್ಕಳಿಂದ ಪ್ರಾರಂಭ ಆದಂಥ ಕಾಲೇಜು ಇವತ್ತು ಸುಮಾರು ಎಂಟುನೂರೈವತ್ತು ಮಕ್ಕಳಿದ್ದಾರೆ. ಅತ್ಯುತ್ತಮವಾದಂಥ ಒಂದು ಎಜುಕೇಷನನ್ನು ಕೊಟ್ಟಿದ್ದೀವಿ. ಒಳ್ಳೆ ರ್ಯಾಂಕ್ ಸಹ ಸತತವಾಗಿ ಆರು ಬಾರಿ ಆನೇಕಲ್ಲಲ್ಲಿ ಫಸ್ಟ್ ಪ್ರಥಮ ಸ್ಥಾನವನ್ನು ನಮ್ಮ ಕಾಲೇಜಿನ ಮಕ್ಕಳು ವಿಜ್ಞಾನ ಹಾಗೂ ಕಾಮರ್ಸ್ ವಿಭಾಗದಿಂದ ಬರೆದಿರ್ತಾರೆ. ದಯಮಾಡಿ ತಮ್ಮ ಮಕ್ಕಳ ಉತ್ತಮ ಒಂದು ಎಜುಕೇಷನ್ಗೋಸ್ಕರ ನಮ್ಮ ಕಾಲೇಜನ್ನು ಒಂದ್ಸರಿ ಭೇಟಿ ಮಾಡಿ ಅಂತ ತಮ್ಮಲ್ಲಿ ಮನವಿ ಮಾಡಿಕೊಡ್ತೀನಿ. ಧನ್ಯವಾದಗಳು.
ಇವತ್ತು ನಾವು ಆರೋಗ್ಯದ ಜನಗಳ ಆರೋಗ್ಯ ದೃಷ್ಟಿಯಿಂದ ಫೈವ್ ಕೆ ಮ್ಯಾರಥಾನ್ನ ಆಯೋಜನೆ ಮಾಡಿದ್ವಿ. ಎಲ್ಲದಕ್ಕಿಂತ ಇಂಪಾರ್ಟೆಂಟು ಆರೋಗ್ಯ, ಆರೋಗ್ಯನ ಕಾಪಾಡ್ಕೋಬೇಕು ಅಂತ, ಹಾಗೆ ಬಾಡಿ ಫಿಟ್ ಆಗಿರಬೇಕು ಅಂತ ಅಂದ್ಬಿಟ್ಟು ನಾವು ಇದೊಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಯಾಕಂದರೆ ಈಗಿನ ಈಗ ಈಗಿನ ಒಂದು ಪರಿಸ್ಥಿತಿ ನೋಡಿದ್ರೆ ಎಲ್ಲರಿಗೂ ಹಾರ್ಟ್ ಅಟ್ಯಾಕು, ಬ್ರೈನ್ ಡ್ಯಾಮೇಜು ಮತ್ತು ಸ್ಟ್ರೋಕ್ ಎಲ್ಲ ಆಗ್ತಾಯಿದೆ. ಸೊ ಅದನ್ನು ಆದಷ್ಟು ಅವಾಯ್ಡ್ ಮಾಡೋದಕ್ಕೋಸ್ಕರ ಕಂಟಿನ್ಯೂಸ್ ಆಗಿ ವಾಕಿಂಗ್ ಮಾಡಿದ್ರೆ ಆರೋಗ್ಯ ಫಿಟ್ಟಾಗಿರುತ್ತೆ ಅಥವಾ ನಮ್ಮ ಬಾಡಿ ಫಿಟ್ಟಾಗಿರುತ್ತೆ ಅಂತ ಅಂದ್ಬಿಟ್ಟು ನಾವು ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ನಮ್ಮ ಮೂರ್ತಿಯವರು ಇದನ್ನು ಆಯೋಜನೆ ಮಾಡಿ ಯಶಸ್ವಿಯಾಗಿ ಕಂಪ್ಲೀಟ್ ಮಾಡಿ ಮಾಡಿರ್ತೀವಿ. ಹೀಗೆ ಇದನ್ನು ಪ್ರತಿ ವರ್ಷದಲ್ಲಿ ಒಂದು ಮೂರು ಸಲ ಅಟ್ಲೀಸ್ಟ್ ನವಂಬರ್ ಫಸ್ಟ್ಗೆ, ಆಗಸ್ಟ್ ಫಿಫ್ಟೀನ್ತ್ಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಎಲ್ಲರೂ ಸಹಕರಿಸಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತಮ್ಮ ಒಂದು ಬಾಡಿನ ಫಿಟ್ಟಾಗಿ ಇಟ್ಕೋಬೇಕು ಅಂತ ಎಲ್ಲರಲ್ಲೂ ಕೇಳ್ಕೊತೀವಿ.
ಫಿಟ್ ಫ್ಯಾಮಿಲಿ ಫೆಸ್ಟ್ ಉದ್ದೇಶ ಏನಂತಂದರೆ, so family fit fest first ಮಾಡ್ತಿರೋ ಉದ್ದೇಶ ಬಂದ್ಬಿಟ್ಟು ಎಲ್ಲ ಫ್ಯಾಮಿಲಿ ಹೆಲ್ದಿಯಾಗಿರ್ಬೇಕಂತ ಉದ್ದೇಶ ಬಂದ್ಬಿಟ್ಟು. ಈ ನಡುವೆ ಆ, ಈಗಿನ ಸಿಚುವೇಷನಲ್ಲಿ ತುಂಬ ಹೆಲ್ತ್ ಇಶ್ಯೂಸ್ ಆಗ್ತಿರೋದು ಬಂದ್ಬಿಟ್ಟು ಒಂದು ಲೈಫ್ ಸ್ಟೈಲು ಮತ್ತು ಇನ್ನೊಂದು ಬಂದ್ಬಿಟ್ಟು ತಿಂತಿರೋ ಆಹಾರ ಅಭ್ಯಾಸಗಳು ಜನಗಳಲ್ಲಿ ಚೇಂಜ್ ಆಗಿದೆ. ಸೊ ಇದ್ರದ್ದು ಒಂದು ಅವೇರ್ನೆಸ್ ಕೊಡಬೇಕಂತ ಈ ಪ್ರೋಗ್ರಾಮ್ ಮಾಡಿದ್ರಿ. ಸೊ ಇದರಲ್ಲಿ ತುಂಬ ನಮ್ಮ ಚಂದಾಪುರ ಸುತ್ತಮುತ್ತ, ಎಲೆಕ್ಟ್ರಾನಿಕ್ ಸಿಟಿ, ಆನೇಕಲ್ಲಿಂದ ಮತ್ತು ಅತ್ತಿಬೆಲೆಯಿಂದ, ಆ, ಮುತ್ತಾನಲ್ಲೂರು ಸುತ್ತಮುತ್ತ, ನಮ್ಮ ಆನೇಕಲ್ ತಾಲೂಕಿನ ಸುತ್ತಮುತ್ತಿಂದ ಎಲ್ಲ ಕಡೆಯಿಂದ ಜನ ಬಂದು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ನಮ್ಮ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಹಾಗೆ ನಮ್ಮ ಸಂತೋಷ್, ನಮ್ಮ ಕೋರ್ಡಿನೇಟರ್ ಏನಿದ್ರು, ಅವ್ರು ಹೇಳ್ದಂಗೆ ನೆಕ್ಸ್ಟು ಪ್ರತಿ ವರ್ಷವೂ ವರ್ಷದಲ್ಲಿ ಒಂದು ಎರಡರಿಂದ ಮೂರು ಸಾರಿ ಈ ಕಾರ್ಯಕ್ರಮನ ಆರೋಜ ಆಯೋಜನೆ ಮಾಡಿ, ಸೊ ಈ ಅವೇರ್ನೆಸ್ನ ನಮ್ಮ ಆನೇಕಲ್ ತನ್ನ ಜನಕ್ಕೆ ಕೊಡುವುದು ನಮ್ಮ ಉದ್ದೇಶ ಆಗಿರುತ್ತೆ. Thank you.